ಹೋಗಿ ಆ ಚಿನ್ನ ಹುಡುಗ ಏನು ಮಾಡ್ತಾನೆ ನೋಡ್ಕೊಂಡು ಬರ್ತೀನಿ. ಹಾಂ, ಒಳ್ಳೆ ರೊಕ್ಕ ಹೊಡ್ಕೊಡ್ತಾವ ಇದ, ಏಟೇಟ್ ಹೊಡ್ಬೆ ಏಟೇಟ್ ದುಡ್ಡು.
ನಂಗೆ ಗೊತ್ತಿತ್ತು ಕಣೆ ಬಿಲ್ಡಪ್ ಜಯಮ್ಮ, ನೀನ್ ಹೋಗ್ತೀಯ ಅಂತ ಗೊತ್ತಿತ್ತು. ನೀನ್ ಫಾಲೋ ಮಾಡೇ ಮಾಡ್ತೀನಿ. ನೀನು ಯಾರ ಜೊತೆಗೆ ಹೋಗ್ತೀಯಾ? ಬೆಕ್ಕು ಇವನ್ ಜೊತೆಕ ಯಾರ ಜೊತೆಕಪ್ಪ? ಅವನು ಚೀನಾ ಹುಡುಗನ ಜೊತೆ, ಚೀನಾ ಹುಡುಗಿ ಜೊತೆ ಇದೆಯಾ, ಕೈ ಜೋಡಿಸಿದ್ಯಾ ಅನ್ನೋದು ನನಗೆ ಗೊತ್ತು. ಅವತ್ತು ಕಳ್ತನ ಮಾಡಕ್ಕೆ ಬಂದಿದ್ದು ನನಗೆ ಗೊತ್ತೈತೆ, ಗೊತ್ತೈತೆ. ನಿನ್ನ ಬಿಡಲ್ಲ ಕಣೆ ಇವತ್ತು, ಬಿಡಲ್ಲ ಕಣೆ. ಬಿಲ್ಡಪ್ ಬಿಲ್ಡಪ್ ಜಯಮ್ಮ, ಇವತ್ತು ನಿನ್ ಬಿಡಲ್ಲ, ಎಲ್ಲೋದ್ರು ಬಿಡಲ್ಲ ನಿನ್ನ. ಇವತ್ತು ಹುಡಿಕೊಂಡು ನಿನ್ನ ಮಾಡಿಲ್ಲ ಭಾರಿ ಹಬ್ಬ ಅಂದ್ರೆ ನನ್ನ ಹೆಸರು ಬೆಕ್ಕೊಂಡ್ ರಾಣಿನೇ ಅಲ್ಲ.
ಇದೇಕೆ ಜಯಮ್ಮ ಎಲ್ಲ ಹೋಗ್ತಿರಂಗಿದೆ, ಎಲ್ಲ ಕಿರ್ಕಂಡು ಎಲ್ಲ ಹಾಲ್ಗಳು ಕಾಣ್ತವೆ, ಎಲ್ಲಿ ಹೋಗ್ತಿದ್ಯೋ?
ಓ ಸು ಸುಂದ್ರಿ ನೀನೆ? ನಾನು ಇದ್ಯಾರಪ್ಪ ಅಂತ ಗಾಬ್ರಿಕೊಂಡ್ಬಿಟ್ನಲ್ಲಿ. ಇದ್ಯಾರಪ್ಪ ಬಂದು ಮಧ್ಯಕ್ಕೆ ನಿಂತ್ಬಿಟ್ರು ಅಡ್ಲಕ್ಕ ಅಂತೇಳಿ. ಹಾಂ, ಜಡೆ ಬೇಯಿಸ್ಬಿಟ್ಟಿದ್ಯಾವ ಒಳ್ಳೆ ದೇವ್ ಬಿಟ್ಟಂಗ. ಹಾಂ, ಯಾರವ ಹಿಂಗೆ ಹೇಳ್ಕೊಟ್ಟವ್ರು ನಿಂಗ?
ಅಲ್ಲ ವಯಸ್ಸಾಗಿರೋ ನೀನೇ ಜಡಿಯ ಬೇಸ್ ಬಿಟ್ಕೊಂಡು ಆ ಚಪ್ಪಕಿ ಜಡೆ ಇಟ್ಕೊಂಡಿಯೇ, ಬಟ್ಟೆಗಳು ಏನ್ ಚಲ್ ಚಲೋದ್ ಹಾಕಂತಿ. ನಾನ್ ಜಡೆ ಬಿಟ್ರೆ ನಿನ್ಗೇನ್ ಸಂಕಟ? ಓ ಅವಾಗೆಲ್ಲ ಇಂಥ ಜಡೆ ನೀನೇ ಹಾಕ್ಸಿದ್ದೆ, ಮರ್ತೈತೆ. ಆ ಸುಂದ್ರ ನೋಡಕ್ ಬಂದಾಗ ಇವಾಗ ನೋಡಿದ್ರೆ ಯೋ ಯಾಕೆ ಉಟ್ಕೊಂಡಿದ್ದೆ ಬಿಟ್ಟಿದ್ಯಾ ಅಂತಿ.
ಇಂಥವೆಲ್ಲ ಮಾತಾಡಿ ಅಂದ್ರೆ ಬೇಸ್ ಕಾಣಕ್ಕಿಲ್ಲ ನೋಡೆ. ಹಾಂ, ಬಾರಿ ಒಳ್ಳೆ ಇದ್ರೊಳು ಅಂತ ಆಡ್ತೀಯ. ನಾನು ಒಬ್ಳೆ ಊರಾಗ ತ್ರಿಪುರ ಸುಂದ್ರಿ ಏನತ್ರ. ಹಾಂ, ನಿನ್ನ ಮಕ್ಕ ನೋಡು, ನೋಡ್ ಮಕ್ಕವ ಹೆಂಗದೆ ಅಂತೇಳಿ. ನಿಮ್ಮ ಅವನಂಗೆ ಡಿಟ್ಟು, ನಿಮ್ಮವ್ವ ಹೆಂಗ ಮಾರಿ ಮುತ್ತು, ನೀನು ಹಂಗೆ ಮಾರಿ ಮುತ್ತು.
ಏನ್ ಇವಳು ಹೋಯ್ತಾವಳೆ ಕನ್ನಡಿಮ ಅಂದ್ರೆ ಏನ್ ಜಗಳ ಮಾಡ್ತಾನೆ ನಿಂತವಲ್ಲ ಇವು. ಥೂ, ಏನಾರು ಮಾಡ್ತಾನೆ ಇರ್ತಾಳೆ ಈ ಜಯಮ್ಮನ. ಸುಮ್ನೆ ಹೋಗೋಳು ರೋಡಾಗ ಹೋಗ್ಬೇಕಾರೆ ಯಾರ ಜೊತೆಗಾರು ಜಗಳ ಕೇಳಿತಾಳತ್ತ. ಈ ಅಮ್ಮನ್ನ ಹಿಡ್ಕೊಂಡು ಅಂಬ್ರು ಬಿಡಮ್ಮ, ಪರ್ಚ್ ಬಿಡಮ್ಮ ಅನ್ನಂಗಾಗುತ್ತೆ.
ನಾನು ನೋಡ್ತಾನೆ ಅವನಿ ಕಣೆ ಜಯಮ್ಮ, ನಾನು ಮಾರಿ ಮುತ್ತಾರ ಆಗುತ್ತೀನಿ ಏನಾರು ಆಯ್ತು. ನೀನು ಬಾಪ್ ಕಟ್ಟು ಬಿಲ್ಡಪ್. ಹಾ ರಾಕ್ಷಸಿ ಅಮ್ಮಾರಿ ಕದ್ದುಕಳಿ. ಹಾ ನಿನ್ನೆಲ್ಲಾರು ಊರಾಗ ಕದ್ದುಕಳಿ ಕದ್ದುಕಳಿ ಅಂತಾರೆ. ನೀನು ಚೀನಾ ಹುಡುಗನ ಹಿಡ್ಕೊಂಡು ಕಳ್ತನ ಮಾಡ್ತಿದ್ಯ ಅನ್ನೋದು ಊರಾಗೆಲ್ಲ ಗೊತ್ತಾಗೈತಿ. ನೀನ್ ತಗ್ಲಾಕಬೇಕಲ್ಲ, ನಿನ್ ತಿಥಿ ತಿಥಿ ಕಾಣಿಸ್ತಾರೆ. ಹೋ ಹೋ ಕದ್ದುಕಳಿ ಕದ್ದುಕಳಿ.
ಅಯ್ಯೋ, ಆ ಬೆಕ್ಕೊಂಡ್ರಾಣಿ ಎಲ್ಲರಿಗೂ ಹೇಳಿ ಬಂತಾಳೆ. ಅಯ್ಯೋ, ತಗ್ಲಕಂಡ್ರೆ ಏನಪ್ಪ ಮಾಡ್ಬಿಡುದು? ಹಾಂ, ಸಿಗಾಕಂಡ್ರೆ ಬಿಟ್ಟರೆ ನನ್ನ ಇವತ್ತು ಹೋಗೋದು ಬೇಡ ಹಂಗಾರೆ. ಹ್ಞೂ, ಚಿನ್ನ ಹುಡ್ಗಂತ ಕೋಮ ಅನ್ಕಂದು ಇವಾಗ ಏನಾರು ಹೋಗಿನಿ ಅಂದ್ರೆ ಇವಳು ಬಿಡುದು. ಇವು ಹಿಂದ್ಗೆ ಬಲ್ಸ್ಕೊಂಡು ಯಾರು ಬಂದ್ಬಿಟ್ರ ಹೆಂಗಾರ ರಾತ್ರಿ ಒಮ್ಮ ರಾತ್ರಿಗ.
ಥೂ, ಇವಾಗ ಇಂಥ ಟೈಮಲ್ಲಿ ಹೇಳ್ಬೇಕೇನ ನನ್ನ ಹೆಸರನ್ನ? ನಾನಾರು ಕಂಡಿಡ್ದೇ ಹಿಡಿತಿದ್ದೆ. ಇವಳನ್ನ ಹೆಂಗಾರು ಮಾಡಿ ಕಂಡುಹಿಡಿಬೇಕು ಅನ್ಕೊಂಡು ನಾನು ಹಿಂದೆ ಬಂದ್ರೆ ಇವಕ್ಕ ಎಲ್ಲ ಅದ್ಗಡಿಸ್ತಾರೆ. ಏನಾರು ಅಂತಾರಲ್ಲ, ಒಳ್ಳೆ ವೇ- ಕಾರ್ಯಕ್ಕೆ ನೂರೆಂಟು ವಿಘ್ನ ಅನ್ನಂಗ. ಏನಾರು ಇವಮ್ಮನ್ ಕಂಡಿಡಿಮ ಅಂತಂದ್ರ ಇವಕ್ಕ ಒಂದು ತಗ್ಲಾಕ್ ಕೂದ್ಲು ನನ್ನ.
ಅಲ್ಲ ಕಣೆ, ಇದು ಅತಿರೇಕ ಆಯ್ತು. ಓ, ನಾನೇನು ಕಳ್ತಾನ ಕಳ್ಳಿ ಅಂತ ಯಾರು ಹೇಳ್ದವ್ರು? ಆ ಬೆಕ್ಕೊಂಡ್ರಾಣಿ ನಮ್ಮ ಮನೆ ಮುಂದಕ್ಕೆ ಅದಳ, ಮಾಡ್ತೀನಿ ಒಂಚೂರು ಅವಳ್ಗ. ಹಾಂ, ಬರ್ಲಿ ಒಂಚೂರು. ಆ ಸುಂದ್ರಂಗ್ ಕರ್ಸಿ ನಾಯಿ ಕಕ್ಸಿರೋದಲ್ಲ ಅವಳನ್ನ. ಹಾಂ, ಹಿಡ್ಕೊಂಡು ಸಾಯ್ಸಾ ಬಿಡ್ತೀನಿ ನಾನು. ನಂಗೇನಾದ್ರು ಕ್ಯಾನ್ ಗಿಣ ಅಂತೈತೆ ಅಂದ್ರೆ ಕತ್ತ ಚರ್ ಚರ್ ಚರ್ನ ಕೂದು ಬಿಡ್ತೀನಿ. ಸಿಗಾಕಳ್ಳಿ ಅಂತ ಕಾಯ್ತಾವ್ ಅವಳನ್ನ.
ಹೌದು ಕಣ, ಚರ ಚರ ಚರನ ಕುಯ್ದು ಬಿಡ್ತಿ. ಅದೇನ್ ಆಡು ಕುರಿ ತಿನ್ಬಿಡೋ ಕಾಯಿ ಚರ ಚರ ಚರನ ಕುಯ್ದು ತಿನ್ಕೊಂಡ್ಬಿಡ್ತಾಳೆ. ಹಾ ಅದೇನಿಲ್ಲ, ನಿನ್ನ ಮೊಕ ಪರ್ಚಿ ಕಿತ್ತು ಮಡಗುತ್ತ ಸಿಗಾಕ ಬೇಕಲ್ಲ ಊರಾಗ ನೀನು ಎಲ್ಲಾರು ಕಾಯ್ತವ್ರ. ನೀನೇನಾರು ತಗ್ಲಾಕಂಡಿ ಅನ್ಕೋ ಅವತ್ ನಿನ್ ತಿಥಿಯೇ. ಹಾ ಮಲ್ರು ಮಲ್ರು. ಲೇ ಇದೇನೆ ಸುಂದ್ರಿ, ಯಾಕೆ ಹಿಂಗ್ ಜಗಳ ಮಾಡ್ತಿದೀ ಅವಳ ಜೊತೆ? ಕಾ ಹೆಂಗಾರು ಮಾಡ್ಕೊಂಡು ಅಲ್ಲಿ ಬುಡ್ಲೆ ಆತಕ ಅದೇನೋ ಅಂತಾರಲ್ಲ, ಕಣ್ಣಾರ ಕಂಡೋಳ್ತಾರ ಹೇಳ್ತೀಯಲ್ಲ ಮೀ ಬುಡಮಿ ಆತಕ ಯಾಕಮ್ಮಿ ಸುಂದ್ರಿ?
ನೋಡ್ಲಸ್ಮಕಯ್ಯ ಹಿಂಗ ಹೋಯ್ತಿದ್ನ ಏನವ ಹಿಂಗ ಇದಿ ಬುಟ್ಟಿ ಚೆನ್ನಾಗಿದ್ಯಾ ಏನೇ ಇದು ಜಯಮಕ್ಕ ಅಂತ ಮಾತಾಡಿಸ್ತಿ. ಅದಕ್ಕೆ ಇವಳೇನ್ ಅನ್ಬೇಕು, ನೀನ್ ನಿಮ್ಮ ಮೌನಂಗ ಮಾರಿ ಮುತ್ತದಂಗಿದಿ ಹಂಗದಿ ಹಿಂಗದಿ ಅನ್ಬಿಟ್ಟು ನಿನ್ ಜೊತೆ ಕಾಲ್ ಕೆರ್ಕೊಂಡ್ ಜಗಳಕ್ಕೆ ಬರ್ತಾಳೆ. ಇಂಥವೆಲ್ಲ ಜಗಳ ಬೇಸ ಆಡ್ಬಾರ್ದು ಕನಕ. ಹ್ಞೂ ನಾವು ಒಳ್ಳೆ ತಂದೆಯಿಂದ ಬದುಕ್ತೀವಿ, ಹಿಂಗೆಲ್ಲ ಆಡ್ಬಿಟ್ರೆ ಹೆಂಗಿರುತ್ತೆ ಹೇಳು? ಏ ತಿದ್ದಿ ತೀಡಿ ಬುದ್ಧಿ ಕಲ್ತ್ಕೋಕಾರ ಹೇಳ್ಬೋದು, ಕಲಿಯಲ್ಲ ಅಂದ್ಮೇಲೆ ಯಾವ ಕೇಳ್ಗೆ ಏನ್ ಪ್ರಯೋಜನ ಐತಿ? ಸುಮ್ಕ ಕುಂದ್ರು ನೀನ್ ಬಾಯಿ ಯಾಕೆ ನೋಯಿಸ್ಕಂದು ಹೇಳಿ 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 ಮಾರೈತಿ ನೀನೊಳೆ. ಎಂತವ ಎಲ್ಲಿಡ್ಬೇಕು ಅಲ್ಲೇ ಇಡ್ಬೇಕು. ಅದನ್ಬಿಟ್ಟು ನೀನು ವೈನ ಮಾಡ್ಕೊ ವೈನ ಮಾಡ್ಕೊ ಅವುಗಳ ಜೊತೆಕ ಮಾತಾಡ್ಕೊ ಹೋದ್ರೆ ಕೊಚ್ಚ ಮೇಲೆ ಕಲ್ಲಾಕೋದ್ರೆ ನಮ್ಮ ಅಮ್ಮಯ್ಯಕ್ಕೆ ಯಾರದು ಕಮ್ಮಿ ಗೊತ್ತಾಕಿಲ್ವ ಅಷ್ಟವ? ನಾನೇನೋ ಅವಳನ್ನ ತಿದ್ದಿ ತೀಡಿ ಬುದ್ಧಿ ಕಲಿಸ್ತೀನಿ ಅಂತ ಹೋಯ್ತಿಲ್ಲ ಕಣ್ ಲಕ್ಷ್ಮಕ್ಕ. ಹ್ಞೂ ನಿನ್ ವಾರ್ಗಿತಿಯಲ್ಲ ಒಂದಿನ ಕಾರುವ ನಿನ್ನಷ್ಟು ಒಳ್ಳೆ ಬುದ್ಧಿಯೇ. ಹಾ ಅವರು ರತ್ನಕಯ್ಯನೂ ಏಟು ಕೆಟ್ಟೋಳಾಗಿದ್ಲು, ಎಷ್ಟು ಒಳ್ಳೆಯವಳಾದ್ಲು. ಹಾ ಇವಳು ಕೆಟ್ಟೋಳಾಗಿ ಅವಳೆ ಒಳ್ಳೆಯವಳಾಯ್ತಾಳ ಒಳ್ಳೆಯವಳಾಯ್ತಾಳ ಅಂತ ಕಾಯ್ದ್ರೆ ಇವಳಿಗೆ ಅರೆ ಕೂದ್ಲು ಬಂದು ಬಿ ಸಾಯಿ ಬಂದ್ರು ಈಕಿ ಬದ್ಲಾಗಕ್ಕಿಲ್ಲ. ಕೆಟ್ಟದ್ದು ಯಾವತ್ತಿದ್ರು ಕೆಟ್ಟದ್ದಿಯೇ. ಹುಳ ಯಾವತ್ತಿದ್ರು ಈಗ ಜೇನ್ ಕಚ್ತಾವ ಅನ್ಬಿಟ್ಟು ಅವನ ಕಚ್ತಾವ ಅನ್ಬಿಟ್ಟು ಮೈಯಾಗ ಬಿಟ್ಕೋಕದ್ದೆ. ಹ್ಞೂ ಅವು ಕಚ್ಚ ಕಚ್ತಾವ, ಅವು ಒಳ್ಳೆವ ಬಿಟ್ಟವೆ ಅನ್ಬಿಟ್ಟು ಮೈಯಾಗ ಬಿಟ್ಕೋಕದ್ದೆ, ಅವು ಕಚ್ಚ ಕಚ್ತಾವ, ರಕ್ತ ಹೀರೇ ಇರ್ತಾವ.
ಹ್ಞೂ ಜೈನ್ ರಕ್ತ ಇರ್ತವೆ, ಸೊಳ್ಳೆ ಕಮ್ಮಿ ರಕ್ತ ಇರೋದು. ಜೈನು ಮುಳ್ಳು ಬಿಟ್ಟೈತವ. ಹಾಂ ಮೈಯಕ್ಕೆಲ್ಲ ಮುಳ್ಳು ಬಿಟ್ಟೈತೆ, ರಕ್ತ ಇರಕ್ಕೆ ಬತ್ತವಂತ ಇವಳು ರಕ್ತವ. ಏನು ಉಳ್ತವೆ ಕೊತ್ತ ಕೊತ್ತ ಕುದಿತಾದೆ ಕೆಂಪು ರಕ್ತ ಚಂದದೆ. ಹ್ಞೂ ಜೇನುತುಪ್ಪ ಇದ್ದಂಗದೆ, ಅದಕ್ಕೆ ಇರಕ್ಕೆ ಬತ್ತವೆ.
ಏನ ಮತ್ತೆ ಕರ್ಕೊಬತ್ತೀನಿ ಇರ್ಲಿ ನಿನ್ಗ, ನಾ ಮತ್ತೆ ಕರ್ಕೊಬಂದು ಬುನಾದಿ ಬುನಾದಿ ಬಿಡ್ತೀನಿ. ಹಾ ನಮ್ ಕುಡ್ಕಮ್ಮ ಬಂದ್ರ ನಿನ್ಗ ಅವಳೇ ಸರಿ ನಿನ್ಗ. ಎರ್ರ ಮಿರ್ರಿ ಎರ್ರ ಮಿರ್ರಿನೇ ಹೊಡೆಯೋದಾಕಿ. ಅವಳು ನೋಡತನಕ ನೋಡ್ತಾಳ, ಅವಳಿಗೆ ತಿಕ್ಕಿಕ ಉರಿಬಾರ್ದು, ಉರ್ದದಂದ್ರೆ ಹೆಂಗ್ ಬಡಿತಾಳ ನೋಡುವಂತ ಕಿರು.
ಓ ಹಾಂ ನಿಮ್ಮ ಅತ್ತೆ ಅಂದ್ರೆ ಎದ್ರಕೊಬಿಡ್ತೀನಿ, ನಿಮ್ಮ ಅತ್ತೆ ಅಲ್ಲ ಅವ್ರ ಅತ್ತೆ ಕರ್ಕೊಂಬ. ಹಾಂ ಇನ್ನೊಂದ್ಸರಿ ಏನಾರು ಬಂದ್ಗಿಂದಿ ನನ್ನ ಜೊತೆ ಜಗಳಕ್ಕಂದ್ರೆ ಪರಿಣಾಮ ನೆಟ್ಕಿರಕ್ಕೆಲ್ಲ ನೋಡು. ಸುಮ್ಮನೆ ಹೋಗೋಳ ಜೊತೆ ಜಗಳ ಕೇಳ್ತಾಳ ಎಲ್ಲ ಹೋಯ್ತಾ ಇದ್ದಿತ್ತು, ನಾನು ಎಲ್ಲ ಹೋಯ್ತು ಏನದ ಮರ್ತೋಯ್ತು ಅಂತ ಇದ್ರದವ. ಯಾಕಾರ ಅಡ್ಲಕ್ ಬಂದು ಮಾತಾಡ್ತಿರೋ. ಏಯ್
ಇವಕ್ಕ ಬಂದು ಸುಂದ್ರಿ ಅಕ್ಕ ಎಲ್ಲಾನು ಹಾಳು ಮಾಡ್ಬಿಟ್ಲು. ಇವತ್ತು ಆ ಜಯಮ್ಮನ ಹಿಡ್ದು ಇದು ನ್ಯಾಯ ಕಾಕ್ಸುವೆ ನಾನು. ನನ್ಗ ಆ ಜಯಮ್ಮನ ಮ್ಯಾಗ ಕೊತ್ತ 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 ಕುದಿತೈತೆ. ಹಿಡಿತೀನಿ ಹಿಡಿತೀನಿ. ನಾನು ಅವತ್ತು ನ್ಯಾಯದಲ್ಲಿ ಹೆಂಗ ಬಡ್ಸದ್ಲು ಹೆಂಗ್ ಬಡ್ಸದ್ಲು ಇವಳನ್ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಕೊತ್ತ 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 ಕುದಿತೈತೆ, ಕುದಿಸ್ತೀನಿ ಕುದಿಸ್ತೀನಿ. ಇವಳ ಮೈಯೆಲ್ಲ ಕೊತ್ತ ಕೊತ್ತ ಕುದಿಬೇಕು, ಆ ಥರ ಮಾಡ್ತೀನಿ.
ಓ ನನ್ನ ಜೊತೆಗೆ ಮಾತಾಡ್ಸಿದ ತಕ್ಷಣ ನೀ ಎಲ್ಲೋಯ್ತಾನೆ ಎಲ್ಲಿ ಬಿಡ್ತಾವನೆ ಏನೊಂದು ಮರ್ತೋಯ್ತಂತೆ. ಹಾ ಈ ನಾಟಕಗಳು ಆಡುವನ್ನು ಇನ್ನ ಬೇಸಾಡ್ತಿ. ಅಯ್ಯಯ್ಯವ್ವ ನಿನ್ನಂತ ನಾಟಕಗಾರ್ತಿಯ ನಾವೆಲ್ಲೂ ಕಂಡಿಲ್ಲ. ಹೋಗತ್ತಾಯಿ ಹೋಗು. ಹಾ ಬಂದ್ಬಿಡ್ತಾಳೆ ಇಲ್ಲಿ, ಏನಾರು ಮಾತಾಡಂಗಿಲ್ಲ ಬಿಡಂಗಿಲ್ಲ, ಹೋಗಬಿಡ್ತಾ ಸುದ್ದೆ.
ಏ ನೋಡ್ಕೊಂತೀನಿ ಕಮ್ಮಿ ನೋಡ್ಕೊಂತೀನಿ, ನಿಮ್ಮ ಮತ್ತೆ ಕರ್ಕೊಂಡು ಅಟ್ಟಿ ತಕ್ಕೋತೀನಿ ಅಂದಿಲ್ಲ ಬಾ, ಆಮ್ಯಾಗ ನೋಡ್ಕೊಂತೀನಿ ನಿನ್ನ. ಇಲ್ಲೇನು ಮಾತಾಡೋದು ನಿನ್ನ, ಅಲ್ಲಿ ಅಟ್ಟಿತಾವ ನೋಡ್ಕೊಂತೀನಿ ಬಾ. ನಿಂಗೊಂದು ನಿಂಗೆ ನಾಲ್ಕು, ನಿಮ್ಮ ಅತ್ತೆಗೆ ನಾಲ್ಕು, ಹೋಗು.
ಏಟ್ ದಿಮಾಕಲ್ಲಿ ಮಾತಾಡ್ತಾಳ ಕೊಬ್ಬನವಳು. ಹಾ ಪಾಪ ಅಕ್ಕನ್ ಬಾಣ್ತನ ಮಾಡ್ಬೇಕೈತೆ ಅನ್ಬಿಟ್ಟು ಇವರು ಯಾರು ಬೋರಯ್ಯ ಬೋರಮ್ಮನ ಮನೆ ಕಳ್ಸಿರೋಳು ನೀನು. ಹ್ಮ್ ನನ್ಗೂ ಗೊತ್ತಿಲ್ಲೇನ ಅವಾಗ ಬೆಂಕಿಲ್ಲ ತಕ್ಕ ನಾ ಇಲ್ಲಿ ಇಟ್ಕೋಬಾರ್ದು ಕಣ್ರಿ, ಏನೇ ಪಾಪ ಸುತ್ತತ್ತೆ ಸುತ್ತತ್ತೆ ಅನ್ಬಿಟ್ಟು ತಗೊಂಡೋಗಿ ಬೋರಯ್ಯ ಬೋರಮ್ಮನ ಮನೆಗೆ ತಕಿಯಲ್ಲ, ನಂಗೆ ಗೊತ್ತಿಲ್ಲ ಅನ್ಕೊಂಬಿಟ್ಟು ನಂಗೆ ಗೊತ್ತೈತೆ ಕಣ ಹೋಗು. ಬಿಡೆ ಬಿಡೆ ನನ್ ಜುಟ್ಟು ಕಿತ್ತು ಬರುತ್ತೆ ಬಿಡೆ, ಇವಾಗ ತಾನೇ ಸ್ಟ್ರೈಟ್ ಆಗಿ ಮಾಡಿಸ್ಕೊಂಡು ಎಲ್ಲ ಚೆನ್ನಾಗಿ ರೆಡಿ ಮಾಡ್ಕೊ ಬಂದೀನಿ. ಬಿಡೆ ಬಿಡೆ ಕೂದ್ಲು ಬಿಡೆ, ಕಿತ್ ಕಿತ್ ಬಂದದ್ದು ಬಿಡೆ. ಏ ನೈಸನಿ ಜಯಮ್ಮ, ಏ ಬಿಲ್ಡಪ್ ಬಿಡೆ
ಬಿಡೆ ಬಿಡೆ ನನ್ನ ಜುಟ್ಟು ಇರೋ ಮಾರು ಕುದ್ಲು ಮೂರು ಕುದ್ಲು ಬಿಡೆ, ನಿನ್ನ ಟುದನ ಇಲ್ಲ ಜುಟ್ಟು ಬಿಡೆ. ಯವ್ವ ನನ್ನ ಜುಟ್ಟು ನನ್ನ ಜುಟ್ಟು ನೀನಾರು ಬಣ್ಣ ಬಣ್ಣ ಹಚ್ಕೊಂಬಂದು ನಾನು ಯಾವ ಬಣ್ಣನ ಹಚ್ಚಕ್ಕಾಗಿಲ್ಲ, ಜಾಸ್ತಿ ದೊಡ್ಡಕ್ಕೂ ಇಲ್ಲ ಬುಡೆ, ನನ್ನ ಕೂದ್ಲು ಬುಡೆ. ಯವ್ವ ಯಾರು ಕಾಪಾಡ್ರಿ ಕಾಪಾಡ್ರಿ, ನನ್ನ ಕೂದ್ಲು ಹಿಡ್ಕೊಂಡು ಹೊಡಿತಾವಳೆ ಈ ಸುಂದ್ರಿ, ಹೊಡಿರಿ ಹೊಡಿರಿ ಹುಡುಗ.
ಅಯ್ಯೋ ತಾಯಿರ ನಿಲ್ಸ್ರೆ ನಿಮ್ಮಿಬ್ರು ಜಗಳವ, ನನ್ನ ಮೊಮ್ಮಗಳು ಅಳ್ತಾದೆ. ಹಾ ಮನೆಯಾಗ ಬೇರೆ ನಮ್ಮ ಮನೆಯವನು ಅವರು ಇದು ಮೊಮ್ಮಗನು ಮಲ್ಗಿಸ್ ಬಂದೀವಿ, ಅಳ್ತಾದೆ. ಮಟ್ಟಿ ತಕೋಬೇಕು. ನೀವು ಇಬ್ರು ಜಗಳ ನೋಡ್ಕೊ ಬಿಡ್ಸ್ಕೊ ಕುತ್ಕೋಬೇನ? ನಮ್ಗೇನ್ ಮಾಡಕ್ಕೆ ಏಮಿಲ್ಲ ಬಿಡ್ರೆ ಬಿಡ್ರೆ, ಇಬ್ರು ಕೊತ್ತಾರಾಡ್ದಂಗ ಆಡೋರಿ ಬಿಡ್ರೆ. ಏ ಜಯಮ್ಮ ಬುಡೆ, ಏ ಸುಂದ್ರಿ ಬುಡೆ. ನನ್ ಜುಟ್ಟಕ್ಕೆ ಕೈ ಬತ್ತಾಳ, ಕೈ ಹಾಕಕ್ ಬತ್ತಾಳ, ಕೊದ್ದಾರ್ದಿಮ್ಮಿ ಹಂಗ ಹಿಂಗ ಅಂತಾಳ. ಇವಳ ಜುಟ್ಟ ನಾನ್ ಬಿಡುದು ಯಾವ್ದೇ ಕಾರಣಕ್ಕೂ ಬಿಡಕ್ಕಿಲ್ಲ. ಓ ಮೆತ್ತಿಗೆದ್ದಷ್ಟು ಮೈ ಮ್ಯಾಕ್ ಬತ್ತಾಳ ಕಾಕ ಇವಳು. ಹಾ ಬೆತ್ಕಿರ್ಬಾರ್ದು, ಅದಕ್ಕೆ ಹಿಡ್ರ ಮುರಿ ಯಾರ ಮುರಿ ಹೊಡಿತಿರ್ಬೇಕು. ಹಿಂಗ್ ತಲ ಹುಡಿರ್ಗ ಹಿಡ್ಕೊಂಡು ಗುಜ್ಜಾಡ್ದಾಗ್ಲೇ ಬುದ್ಧಿ ಬರೋದು. ನನಗೆ ಮಾತಾಡ್ತಲಕ್ಕ? ಹಾ ನಾನೇನಾರು ಮಾತಾಡಿ ಇವಳಗ?
ಅಯ್ಯೋ ಕತೆ ಮುಂಡ್ಯಾರ, ನಿಮ್ಗೆ ನಂಬಿ ಬಂದಿರೋದು? ಆ ರೋಡಾಗ ಮಧ್ಯಕ್ಕೆ ನಿಂತ್ಕೊಂಡು ಇಲ್ಲಿ ಬೈಲಾಗ ಹಿಂಗ ಜಗಳ ಮಾಡ್ಕೊಂಡು ನಿಂತಿರಲ್ಲ, ಊರ್ ಮಂದಿ ಆಡ್ಕೊಂಡು ನಗಿಕ್ಕಿಲ್ಲ ಏನೋ? ನಿಮ್ಮ ನಿಮ್ಮ ಮಟ್ಟಿಗಳಿಗೆ ಹೋಗಿ ಹೇಳಕ್ಕಿಲ್ವೇ? ಅಯ್ಯೋ ನಾಯ್ ತಿನ್ನವ ದರಿದ್ರದವ ಅಂದಿ ತಿನ್ನವ, ಥೂ ನಿಮ್ಮ ಬಾಯಕ ಮಣ್ಣಾಕ ಬುಡ್ರಮಿ, ನಿಮ್ಮ ಬಾಯಕ ಇಟ್ಟ್ಯಾಕ ಬುಡ್ರಮಿ ಬುಡ್ರಮಿ. ಏ ಕ್ಯೂಡ್ ಮಲ್ಲಿ ನಿಂತ್ಕೊಂಡು ಕೇಳಿಸ್ಕೊಳ್ಳುವಂತೆ ಫಸ್ಟ್ ಬುಡ್ಸೆ, ಈ ಕೊದ್ದರ್ದಿಮಿಯಿಂದ ಬುಡ್ಸೆ. ಯವ್ವೋ ನಾ ಒಂಚೂರು ಹಿಡ್ದಿದ್ದು ಜುಟ್ಟನ್ನ ಏಟು ಹಿಡ್ಕೊಂಡೊಳೆ ಬುಡ್ಸೆ ಬುಡ್ಸೆ. ಯವ್ವೋ ನನ್ನ ಜುಟ್ಟು ಹೋಯ್ತು, ನನ್ನ ಜುಟ್ಟು ಹೋಯ್ತು, ಯವ್ವೋ ಕಾಪಾಡ್ರಿ ಕಾಪಾಡ್ರಿ ನನ್ನ ಜುಟ್ಟು.
ಇವತ್ ನನ್ ಕಣ್ಣಾಗ ಕಣ್ಣೀರಲ್ಲ ರಕ್ತ ರಕ್ತ ಕಣ್ಣೀರು ಬರಬೇಕು. ಅಲ್ಲಿವರೆಗೂ ನಿನ್ ಜುಟ್ಟ ಗುಂಜಾಡಿಲ್ಲ ಅಂದ್ರೆ ಕೇಳ್ಕ ನನ್ ಜುಟ್ಟು ಕೈ ಹಾಕ್ಬೇಕು ಬತ್ತಿ. ನನ್ ಜುಟ್ಟಕ್ಕ ನಾನು ನೋಡ್ತಾನ ಅದೀನಿ. ಓ ನಾನು ಹೋಯ್ತಿದ್ದಳ ಏನು ಏನಕ್ಕ ಚೆನ್ನಾಗಿದ್ಯಾ ಅಂತ ಮಾತಾಡ್ಸಿದ್ರ, ಅಯ್ಯೋ ಗುಂಡು ಮುಂಡೆ ಹಂಗ ಹಿಂಗ ಗುಂಡು ಬೋರಿ ಹಂಗ ನಿನ್ನ ನಿಮ್ಮವ್ವ ಯಮ್ಮರ್ ಇದ್ದಂಗ ಕುತಾಡ್ಗಲ್ ಇದ್ದಂಗ ಹಂಗ ಹಿಂಗ ಅಂತಂದ್ರ ಅನ್ಸ್ಕೊಬಿಡ್ಲಿ ನಿನ್ ಕೈಯಾಗ. ಓಹೋ ನನ್ನೇನ್ ಬಿಟ್ಟು ತಿಳ್ಕೊಂಡಿರ್ ಬೇಡಮ್ಮ. ಹಾ ನಮ್ಮ ಅತ್ತೆಗಳೇನೆ ಅಂದ್ರೆ ಏನಿಲ್ಲ, ನಿನ್ನ ಗ್ರಾಚಾರ ಗ್ರಾಚಾರ ಬಿಡಿಸ್ಬಿಡ್ತಾಳ. ನಮ್ಮ ಅತ್ತೆಗೇನ್ ಹೇಳುದು, ನಾನೇ ನಿನ್ ಗ್ರಾಚಾರ ಬಿಡಿಸ್ತೀನಿರು.
ಯವ್ವ ಇದೇನವ ಒಳ್ಳೆ ಸಾವನ್ ಸಾವನ್ ಕಿತ್ತಾಡ್ದಂಗೆ ಕಿತ್ತಾಡ್ತವ್ರೆ, ಎದಕ್ ರಮ್ಮಿ ಕಿತ್ತಾಡ್ತಿದ್ರಿ? ಅಯ್ಯೋ ಮುಂಡಾರ ಎದಕ್ ಕಿತ್ತಾಡ್ತಿದ್ರಿ? ಬಿಟ್ರೆ ಬಿಟ್ರೆ ಥೂ ನಿನ್ ಜನ್ಮಕ್ಕೆ ಇಷ್ಟು ಬೆಂಕಿ ಯಾಕ. ಯವ್ವೋ ಇದೇನವ ಇದು, ಎಂತ ಬುದ್ಧಿ ಕಲ್ಸೋರ ಇವ್ರ ಮನ್ಯಾಗ? ಒಳ್ಳೆ ಕೊದ್ದಾರ್ದಿ ಮೀರ್ಕೊಂಡಂಗೆ ಕುಣಿತಾವ್ರಲ್ಲವ ಜುಟ್ಟು ಜುಟ್ಟು ಹಿಡ್ಕೊಂಡು, ಥೂ ತರ್ತಿರ್ದವ. ಒಯ್ಯ ಒಯ್ಯವ್ವ ಬುಗ ಬುಗ್ನೆ ಸುತ್ತಿಸ್ತಾಳವ, ನನ್ನ ಜುಟ್ಟು ಆಯ್ತು ಯವ್ವೋ ಯಾರು ಕಾಪಾಡ್ರಿ, ನನ್ನ ಜುಟ್ಟು ಕಿತ್ತೋಯ್ತು, ಇಲ್ಲೊಬ್ಬರ ಮುಂಡೆ ಕಿತ್ತಾಕುದ್ಲು ನನ್ನ ಜುಟ್ಟು ಯವ್ವೋ ಇನ್ನೊಂದ್ ಕಿತ್ತ ನಿನ್ ಸುದ್ದಿ ಮಾತಾಡಕ್ಕಿಲ್ಲ ಬುಡ್ಲೆ ಬುಡ್ಲೆ.
ಮಾತಾಡೋದಲ್ಲ, ಮಾತಾಡ್ಲಬಾರ್ದು. ಮಾತ್ ಕಿತ್ತಾಡಿ ಅಂದ್ರೆ ನೋಡು ಪರಿಣಾಮ ನೆಟ್ಕಿರಕಿಲ್ಲ. ಓಹೋ ಬತ್ತಳೆ ಬತ್ತಳೆ ಉಸಿರು ಒಳ್ಳಿ ಬಂದಂಗ. ಇನ್ನೊಂದ್ಕಿತ ಏನಾರು ನನ್ನ ಬಗ್ಗೆ ನಮ್ಮ ಅತ್ತನ ಬಗ್ಗೆ, ನನ್ನ ಅಣ್ಣನ ಬಗ್ಗೆ ಅಲ್ಲಿ, ನಮ್ಮ ಅಪ್ಪದಿರ್ ಮನೆ ನಮ್ಮ ಅವ್ವದಿರ್ ಮನೆಯಲ್ಲೇ ಅಲ್ಲಿ ಯಾರ ಬಗ್ಗೆನಾರು ಮಾತಾಡಿ ಅಂದ್ರೆ ಈ ಊರ್ ಜನದ ಬಗ್ಗೆನೂ ಮಾತಾಡಕ್ ಕುಡ್ದು ನೀನು. ಏನಾರು ಮಾತ್ ಕಿತ್ತಾಡಿ ಅನ್ನೋದು ಕಿವಿಯಾಗ ಬೀಳ್ಬೇಕಲ್ಲ. ಇವಾಗ ಬರೀ ಜುಟ್ಟು ಹಿಡ್ದು ಹೊಡ್ದೀನಿ, ನಳಕೆ ಏನಿಲ್ಲ, ತರ ತರ ತರನೇ ಎಳ್ಕೊಂಡೆ ಹೋಯ್ತೀನಿ.
ಸುಮ್ಕ ನನ್ನ ಪಾಡು ನಾ ತೆಪ್ಕೋಬೇಕಿತ್ತು ಅದೇನೋ ಅಂತಾರಲ್ಲ, ಇರ್ನಾರ್ದ ಇರ್ವೆ ಬಿಟ್ಕಂದ್ರು ಅಂತೇಳಿ ಅದು ಇದೆ ಅನ್ಸುತ್ತೆ. ಯವ್ವ ಜುಟ್ಟು ನೋಯ್ತದೆ, ರಕ್ತ ಕಣ್ಣೀರು ಬರುದಾ? ಇನ್ನೊಂದು ಸ್ವಲ್ಪ ಹೋದ್ರೆ ರಕ್ತನೇ ಕೊತ್ತ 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 ಕುದ್ದು ಈಚೆ ಬಂದ್ಬಿಡುತ್ತೆ, ಆಟ ಮಾಡ್ಕ ಹಿಡ್ದು ಎಳಿತಾವಳೆ. ಯವ್ವೋ ನನ್ನ ಜುಟ್ಟು ಹೋಯ್ತು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.